ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಇರೋದ್ರೊಳಗೇನೆ ಒಂದು ಗ್ರೂಪನ್ನು ಹುಟ್ಟು ಹಾಕಿ, ಅಂದ್ರೆ ಅಡ್ಡದಾರಿಯ ಮುಖಾಂತರ ಅವರು ಆ ಕೋಆಪರೇಟಿವ್ ಸೊಸೈಟಿಯ ಅಧಿಕಾರವನ್ನು ಹಿಡಿಯುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕೌಚೂರ್ ಪಂಚಾಯತಿಗೆ ಸಂಬಂಧಪಡದೇ ಇದ್ದಂಥ ವಿಚಾರ ಅವರೆಲ್ಲವರು ಅವರು ಮನಮನೆ ಸೊಸೈಟಿನೋ ಅಥವಾ ಕೊರ್ಲಕಾಯಿ ಸೊಸೈಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳು. ಅವ್ರು ಬಂದ್ಕೊಂಡು ಇಲ್ಲಿ ಮನೆ ಬಾಗಿಲಲ್ಲಿ ಬಿ ಜೆ ಪಿಯ ಒಬ್ಬರು ಮಂಡಲ ಅಧ್ಯಕ್ಷರ ಮನೆ ಬಾಗಿಲಲ್ಲಿ ಇರ್ತಕ್ಕಂಥ ವ್ಯಕ್ತಿಯನ್ನ ಎತ್ತಿ ಹಾಕೊಂಡು ಹೋದಂಥ ಸಂದರ್ಭ. ಆ ನಂತರ ಅವ್ರು ಹೋಗಿ ಪೊಲೀಸ್ ಇಲಾಖೆಗೆ ದೂರನ್ನು ಕೊಟ್ಟಾಗ ಅವ್ರು ತ ಅವ್ರಿಗೆ ಆ ವಿಷಯ ಗೊತ್ತಿದ್ದು ಅವ್ರು ತಂದು ಬಿಡ್ತಾರೆ ಅನ್ನುವಂಥ ವಿಚಾರವನ್ನ ಪೊಲೀಸ್ ಇಲಾಖೆ ಹೇಳಲಿಕ್ಕೆ ಬರಲ್ಲ. ಅವರು ಯಾರು ಸಂಬಂಧಪಟ್ಟಾರೋ ಆ ವ್ಯಕ್ತಿಯ ಮನಸ್ಸಿ ಮನಸ್ಸಿನ ಇಚ್ಛೆಗೆ ವಿರುದ್ಧವಾಗಿ ವರ್ತನೆಯನ್ನ ಮಾಡಿ ಅವ್ರನ್ನ ಎತ್ತಿ ಹಾಕೊಂಡು ಹೋಗಿದ್ದು. ಅವ್ರ ಗಾಡಿ ಮೇಲೆ ಇವರ ಕೈ ಅಡ್ಡ ಮಾಡಿ ಹತ್ತಿ ಹೋಗಿದ್ದಲ್ಲ. ಅವ್ರು ಕಾನೂನು ಪ್ರಕಾರವಾದಂತ ಕ್ರಮವನ್ನ ಕೈಗೊಳ್ಬೇಕು. ಬಿಟ್ಟು ಹೋದ್ರಲ್ಲ ಕೇಸ್ ಮುಗೀತು ಅಂತಂದ್ರೆ ಈ ಅಪರಾಧದ ಭಾವನೆ ಮತ್ ಮತ್ತು ಹೆಚ್ಚಾಗ್ತಲೇ ಹೋಗುತ್ತೆ ಜನರಲ್ಲಿ. ಪೊಲೀಸ್ ನುಗ್ಗಿ ಹೋಗಿ ಅವರ ಗಂಡನಿಗೆ ಕೊಲೆ ಮಾಡ್ತೇವೆ, ಕೈಕಾಲು ಮುರಿತೇವೆ, ಬೇರೆ ಬೇರೆ ಧಮಕಿ ಜೀವ ಬೆದರಿಕೆಯನ್ನು ಹಾಕಿದಾಗ ಅದಕ್ಕೆ ಸಂಬಂಧಪಟ್ಟ ಎಫ್ ಐ ಆರ್ ಅನ್ನ ಮಾಡಿದ ಮಾತ್ರಕ್ಕೆ ಆ ಕೃತ್ಯ ಮಾಡಿದವ್ರ ಮೇಲೆ ಕ್ರಮ ಆತು ಅಂತ ಅರ್ಥ ಅಲ್ಲ. ಎಫ್ ಐ ಆರ್ ಮಾಡಿದವ್ರ ಮೇಲೆ ನಾಳೆ ಚಾರ್ಜ್ ಶೀಟ್ ಹಾಕ್ತಾನೂ ಇರ್ಬೋದು ಇವರು. ಎಫ್ ಐ ಆರ್ ಮಾಡಿಬಿಟ್ರು ಅಂತೇಳಿ ನಮ್ಮನ್ನ ಆಗದ ಮಟ್ಟಿಗೆ ತೃಪ್ತಿ ಪಡಿಸೋದೇ ಬಿಟ್ರೆ ಆ ನಂತರದಲ್ಲಿ ಆ ಆರೋಪಿಗಳ ಮೇಲೆ ಏನು ಕ್ರಮವನ್ನು ಕೈಗೊಂಡಾರೆ ಇವರು ಮಾಡಿದ್ರು. ಅವ್ರಿಗೆ ಬೇಲ್ ತಗೊಳ್ಳೋದು ಅಥವಾ ಕೋರ್ಟ್ನಲ್ಲಿ ಬೇಲ್ ಸಿಕ್ತೆ, ಯಾಕಂದ್ರೆ ಅವ್ರು ಜೀವ ಬೆದರಿಕೆ ಹಾಕಿದ್ದಾರೆ ಬೇಕು ಕೇಸನ್ನ. ಅವ್ರು ಬೇಲ್ ತಗೊಳ್ಳೋದಿದ್ರೆ ಕೋರ್ಟ್ನಲ್ಲಿ ತಗೊಳ್ಬೇಕು. ಅವರು ಪೊಲೀಸ್ ಸ್ಟೇಷನ್ ಅವರಿಗೆ ಒಬ್ಬರು ಘಟನೆ ನಾವು ಈ ಹಿಂದೆ ಆ ವಿಚಾರವನ್ನ ಮಾಧ್ಯಮದ ಮುಖಾಂತರ ಪೊಲೀಸ್ ಇಲಾಖೆಗೆ ಎಲ್ಲರ ಗಮನಕ್ಕೆ ತಂದಿದ್ವಿ. ತೌಡತ್ತಿಯ ಒಬ್ಬವನ ಆತ್ಮಹತ್ಯೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವರ ಹೆಸರು ಪ್ರಸ್ತಾಪ ಆಯಿತು. ಇಲ್ಲ ಅಂದ್ರು ಚ ಎಫ್ ಐ ಆರ್ ಅಲ್ಲಿ ಹಾಕಿಲ್ಲ. ಆ ನಂತರ ಅವನು ಆ ತಂದೆ ಇದ್ದವನು ಮುಂದೇನು ಮಾಡ್ತಾನೆ ಅನ್ನುವಂಥ ವಿಚಾರ ಇದೆ, ಅದು ಮುಂದುವರಿತಾರೆ ಬಿಡಿ, ಬೇರೆ ಪ್ರಶ್ನೆ. ಆ ಆ ಘಟನೆಯಲ್ಲೇ ನಾವು ಸಂಬಂಧಪಟ್ಟ ಹಾಗೆ ಮೊನ್ನೆ ಶಾಸಕರು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಇವರಿಗೆ ನಿಮ್ ಬೆಂಬಲ ಇದೆಯೋ ಹೇಗೆ ಈ ಕೃತ್ಯಕ್ಕೆ ಸಂಬಂಧಪಟ್ಟ ರಾಮಚಂದ್ರ ಅನ್ನುವಂತ ಒಬ್ಬ ಗುಂಡ ಇದ್ದ, ಮತ್ತೊಬ್ಬರು ಎಲ್ಲ ಈ ಗುಂಡಾಗಿರಿ ಮಾಡೋರು ಅಂತೆ ಎಲ್ಲ ಹೀಗೇನೆ. ಒಬ್ಬ ಒಬ್ಬರ ಜಯರಾಜನಿಂದ ಅವನು ಸತ್ತ, ಹಾಗೇನೆ ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರು ಹೋಗೋದೇ ಅದು ಅದು ಬರೋದು ತಡ ಇಲ್ಲ, ಒಬ್ಬರಿನ ನಡೀತಾ ಇತ್ತು, ಗೊತ್ತಿಲ್ಲ ಇದು. ಆದ್ರೆ ಸಿದ್ದಾಪುರದ ಜನ ಶಾಂತಿ ಪ್ರಿಯರು ಹೇಳಿ ಕಿಳಿಕಿಂತ ಪೊಲೀಸ್ ರಕ್ಷಣೆನೇ ತಗೊಂಡು ನಾವು ಬದುಕ್ತೇವೆ ಅಂತ ಹೇಳುವ ಮನಸ್ಥಿತಿ ಈಗ ನಮ್ಗಿಲ್ಲ. ವಿಶ್ವಾಸ ಸಹ ನಮ್ಗೆ ಕಡಿಮೆ ಆಗ್ತಾ ಇದೆ. ಅದಕ್ಕಾಗಿ ನಾವು ನಮ್ಮ ರಕ್ಷಣೆಯನ್ನ ನಾವು ಮಾಡಿಕೊಳ್ಳಲಿಕ್ಕೆ ನಮ್ಮ ಹತ್ರ ಸಾಮರ್ಥ್ಯ ಇದೆ. ಆ ರಾಜ್ಯ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಹೇಳೋದು, ಬಸ್ನಲ್ಲಿ ಓಡಾಡೋ ಸೌಲಭ್ಯದಿಂದ ಹಿಡಿದು ಅವ್ರಿಗೆ ಬೇರೆ ಬೇರೆ ಸಾಲ ಸೌಲಭ್ಯಗಳು, ತಿಂಗಳ ಎರಡು ಸಾವಿರ ರೂಪಾಯಿ ಅವ್ರಿಗೆ ಅನುದಾನ ದುಡ್ಡನ್ತಾರೆ. ಅದೇ ಮಹಿಳೆಯರ ಮನೆಗೆ ಇವರು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷ ನುಗ್ಗಿ ಹೋಗಿ ಧಮಕಿ ಹಾಕ್ತಾರೆ, ಜೀವ ಬೆದರಿಕೆಯನ್ನು. ಅದಕ್ಕೆ ಡಿ ಕೆ ಶಿವಕುಮಾರ್ ಏನ್ ಅನ್ಬಹುದು?
ಇವರು ಪೊಲೀಸ್ ಸ್ಟೇಷನ್ ವಿಚಾರಣೆಯನ್ನ ಮುಗಿಸಿ ಹೊರಗೆ ಬರ್ತದಂಗೆ ಹೇಳಿದ್ದೇನು ಅಂದ್ರೆ, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ನನಗೆ ಬಹಳ ಆತ್ಮೀಯ ಇದ್ದಾರೆ, ನನಗೆ ಜಿಲ್ಲಾ ಉಸ್ತುವಾರಿ ಮಂಕಾಳ್ ವೈದ್ಯ ಅವರು ಆತ್ಮೀಯರಿದ್ದಾರೆ, ಬಿ ಕೆ ಹರಿಪ್ರಸಾದ್ ಅವರು ಆತ್ಮೀಯರಿದ್ದಾರೆ, ಮಾರ್ಗೆಟ್ ಆಳ್ವ ಇದ್ದಾರೆ, ನಿವೇದಿತ ಆಳ್ವ ಇದ್ದಾರೆ ನಮ್ಗೆ. ಅಂದ್ರೆ ಈ ರೀತಿ ಮನೆ ನುಗ್ಗೋದಕ್ಕೆಲ್ಲ ಅವರಿಗೆ ಬೆಂಬಲವಾಗಿದ್ದಾರೋ ಹೇಗೆ ಅನ್ನೋದನ್ನ ಆ ಪ್ರಮುಖರೆಲ್ಲ ಉತ್ತರವನ್ನು ಕೊಡ್ಬೇಕು ಸಮಾಜಕ್ಕೆ. ಎಲ್ಲರೂ ಇದ್ದಾರೆ ನನಗೆ, ಎಲ್ಲರ ಜೊತೆಯಲ್ಲೂ ನಾನಿದ್ದೀನಿ ಅಂತೇಳಿ ವಾಟ್ಸಪ್ ಫೇಸ್ಬುಕ್ನಾಗ ಅವ್ರನ್ನ ಫೋಟೋ ಬಿಡ್ಕಂತ ಪತ್ರಿಕೆಯ ಮುಖಾಂತರ ಹೇಳಿಕೆಯನ್ನು ಕೊಟ್ಟಾಗ ಅವರು ಏನು ಉತ್ತರವನ್ನು ಕೊಡ್ಲಿಲ್ಲ ಅಂದ್ರೆ, ನಮ್ಮ ಕೋಆಪರೇಟಿವ್ ಸೊಸೈಟಿ ಒಬ್ಬರು ನಿರ್ದೇಶಕರನ್ನ ಎತ್ತಾಕೊಂಡು ಹೋಗುವಂತ ವಿಚಾರದಲ್ಲಿಯೋ, ಒಬ್ಬರು ಈ ಸಮಾಜದಲ್ಲಿ ಗೌರವಯುತವಾಗಿ ಬದುಕ್ತಕ್ಕಂಥ ಒಂದು ಮಹಿಳೆಯನ್ನು ಅವ್ರ ಮಕ್ಕಳೇ ಸಣ್ಣ ಮಕ್ಕಳಿದ್ದವ್ರನ್ನ ದೂಡಿ ಹಾಕಿ ಅವ್ರ ಗಂಡನಿಗೆ ಜೀವ ಬೆದರಿಕೆ ಹಾಕಂತದಕ್ಕೂ ಇವರೆಲ್ಲ ಬೆಂಬಲ ಇದ್ದಾರೋ ಹೇಗೆ? ನಮ್ಮ ಅಧಿಕಾರಿಗಳು ಅಷ್ಟೇನೆ, ಪೊಲೀಸ್ ಇಲಾಖೆಯವರು ಮಾಡೋದನ್ನು ನೋಡಿದ್ರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕತಕ್ಕ ಅವ್ರು ಯಾರ್ಯಾರ ಜೊತೆಗಿದ್ದು ಫೋಟೋ ಏನಾಗ್ತಾರಲ್ಲ ಆ ಫೋಟೋಗಳನ್ನ ನೋಡಿಯೋ, ಅವರು ಮಾಧ್ಯಮದ ಮುಂದೆ ಹೇಳಿಕೊಳ್ಳಂತ ಹೇಳಿಕೆಗಳನ್ನ ನೋಡಿಯೋ ಅವ್ರು ಭಯಭೀತರಾಗಿರ್ಬೇಕು. ಬಹುತೇಕ ನಮ್ಮ ನೌಕರಿ ಇವನ್ ಸುದ್ದಿಗೆ ಹೋದ್ರೆ ನಮ್ಮ ನೌಕರಿ ಮಾಡ್ಲಿಕ್ಕೆ ಕೊಡಲ್ಲ, ಹಾಗಾಗಿ ಇವನ್ನೆಲ್ಲ ಅವ್ರು ತಂದು ಬಿಟ್ರಲ್ಲ ಆಯ್ತು, ನೀವು ಕಂಪ್ಲೇಂಟ್ ಕೊಟ್ರಲ್ಲ, ನಾ ಎಫ್ ಐ ಆರ್ ಮಾಡಿದ್ದೇನೆ, ನಾಳೆ ಚಾರ್ಜ್ ಶೀಟ್ ಹಾಕ್ತಾರ ಇಲ್ಲ ಯಾರಿಗೊತ್ತು. ಹಾಗಾಗಿ ಈ ಕೋಆಪರೇಟಿವ್ ಸೊಸೈಟಿಯಲ್ಲಿ ಕಾಂಗ್ರೆಸ್ನವರೊಂದು ವಿಚಾರವನ್ನು ಮಾಡಬೇಕು. ನಿಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಷ್ಟೋ ಜನ ಸಹಕಾರ ಸಂಸ್ಥೆಯಲ್ಲಿ ನಿಮ್ಮವರು ಇದ್ದಾರೆ, ಅಲ್ಲಿ ನಾವೇನ್ ದುರ್ಬಲರಲ್ಲ, ನಾವು ಭಾರತೀಯ ಜನತಾ ಪಾರ್ಟಿಯವರು ನಾವೇನ್ ದುರ್ಬಲರಲ್ಲ, ನಮಗೆ ಮಾಡ್ಲಿಕ್ಕೆ ಬರುತ್ತೆ. ಆದ್ರೆ ನೈತಿಕವಾಗಿ ಅಲ್ಲಿ ನಮ್ಮ ಅಧಿಕಾರ ವ್ಯಾಪ್ತಿ ಎಷ್ಟು ಅನ್ನೋದನ್ನ ನಾವು ನೋಡಿ ಅವ್ರಿಗೆ ಯಾವುದೇ ರೀತಿಯ ನಾವು ತೊಂದರೆಯನ್ನು ಕೊಡತಕ್ಕಂಥದ್ದು, ಅವರ ಆಡಳಿತ ವ್ಯವಸ್ಥೆಯಲ್ಲಿ ಹಸ್ತಕ್ಷೇಪ ಮಾಡೋದನ್ನ ನಾವು ಮಾಡಿಲ್ಲ. ಬಿಟ್ರೆ ಗುಂಡಾಗಿರಿಯನ್ನ ತಡ ತಡೆಯ ಸಾಮರ್ಥ್ಯ ನಮ್ಮ ಹತ್ರ ಇದೆ, ನಿಮ್ಮನ್ನು ಮೂಲೆ ಕಳಿಸುವಂತ ಸಾಮರ್ಥ್ಯ ನಮಗೆ ಎರಡೂ ರೀತಿಯಲ್ಲಿದೆ. ನಾವು ದೈಹಿಕವಾಗಿಯೂ ಅದನ್ನು ಮಾಡ್ಲಿಕ್ಕೆ ಸಮರ್ಥರಿದ್ದೀವಿ, ರಾಜಕೀಯವಾಗಿ ಮಾಡ್ಲಿಕ್ಕೂ ನಾವು ಸಮರ್ಥರಿದ್ದೀವಿ. ಮಾನ್ಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಸಂಬಂಧಪಟ್ಟಂತ ರಾಜ್ಯ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಉಪ ಉಪಮುಖ್ಯಮಂತ್ರಿಗಳು, ನೀವೆಲ್ಲರೂ ಈ ಮನುಷ್ಯನ ಬಗ್ಗೆ ಸರಿಯಾದ ಗಮನವನ್ನು ಹರಿಸಿ. ಇವ ಈ ಸಿದ್ದಾಪುರ ತಾಲೂಕಿನಲ್ಲಿ ಏನೇನು ಮಾಡ್ತಾ ಇದ್ದಾನೆ, ಇವನ ಕೃತ್ಯ ಏನು, ಯಾವ್ಯಾವ ಸಮುದಾಯಕ್ಕೆ ಏನ್ ತೊಂದರೆಯನ್ನು ಕೊಡ್ತಾ ಇದ್ದಾನೆ ಅನ್ನೋದನ್ನ ಗಮನ ಹರಿಸಿ ಅವನು ಮೂಲೆ ಕಳಿಸುವಂತ ಕೆಲಸ ನೀವು ಮಾಡಬೇಕು. ನೀವು ಒಂದು ವೇಳೆ ಮಾಡ್ಲಿಕ್ಕೆ ಸಮರ್ಥೆ ಇಲ್ಲದೆ ಇದ್ರೆ ನಾವು ಆ ಕೆಲಸ ಮಾಡ್ಲಿಕ್ಕೆ ಬದ್ಧ ಇದ್ದೀವಿ. ಮತ್ತೆ ನಮ್ಮವರಿಗೆ ತೊಂದರೆ ಆದಾಗ ಅವ್ರಿಗೆ ಏನ್ ರಕ್ಷಣೆಯನ್ನು ಕೊಡಬೇಕು, ಕೇವಲ ಪೊಲೀಸ್ ಸ್ಟೇಷನ್ ಬಾಗಿಲು ಅದನ್ನ ಎದುರಿಸ್ಲಿಕ್ಕೆ ಸಾಮರ್ಥ್ಯ ಇದೆ. ನಾವು ನೀವು ಮಾಡಿದ ಕೆಲಸ ಮಾಡಲ್ಲ, ನೀವೇನ್ ಮಾಡ್ತೀರೋ ಅದ್ರ ವಿರುದ್ಧ ನಾವು ತಿರುಗಿ ಬರ್ತೇವೆ ಅನ್ನುವಂತ ಉತ್ತರವನ್ನು ಕೊಡ್ಲಿಕ್ಕೆ ನಾವು ಸಮರ್ಥ ಇದ್ದೀವಿ ಅಂತ ನಾ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪೊಲೀಸ್ ಇಲಾಖೆಯವರು ತಕ್ಷಣ ಅವನ ಮೇಲೆ ಆಕ್ಷನ್ ಅನ್ನು ತಗೊಳ್ಬೇಕು. ಸಂಬಂಧಪಟ್ಟಂತ ಮೇಲಿರ್ತಕ್ಕಂಥ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ಅಥವಾ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿಗಳು ಪೊಲೀಸ್ ಇಲಾಖೆಯವ್ರಿಗೆ ಹೇಳಬೇಕು, ಅವ್ರು ಯಾರು ತಪ್ಪು ಮಾಡಿದ್ರು ನಮ್ಮ ಪಾರ್ಟಿ ಅಥವಾ ಹುದ್ದೆಯಲ್ಲಿ ಇದ್ದಾರೆ ಅಂತೇಳಿ ನೀವು ಅದನ್ನ ಕ್ಷಮೆಯನ್ನ ಮುಚ್ಚಾಕ ಕೆಲಸವನ್ನ ನೀವು ಮಾಡಬೇಡಿ. ಜನರ ವಿಶ್ವಾಸವನ್ನ ನಾವು ಉಳಿಸ್ಕೊಳ್ಬೇಕು. ಬರ್ತಕ್ಕಂಥ ಉಳಿದಂಥ ಚುನಾವಣೆಯಲ್ಲಿ ನಾವು ಮುಖ ತಗೊಂಡು ನಾವು ಓಟನ್ನು ಕೇಳುವಂಥ ಸಾಮರ್ಥ್ಯ ನಮಗೆ ಬೇಕು ಅನ್ನೋದಿದ್ರೆ ಇಂಥವ್ರನ್ನೆಲ್ಲ ಮೂಲೆಗಿಡಬೇಕು ಅನ್ನುವಂಥ ವಿಚಾರವನ್ನ ಸಂಬಂಧಪಟ್ಟಂಥ ಉಸ್ತುವಾರಿ ಸಚಿವರು ಇರ್ಬೋದು, ಶಾಸಕರಿರ್ಬೋದು, ರಾಜ್ಯ ಅಧ್ಯಕ್ಷರಿರ್ಬೋದು, ಗಮನವನ್ನ ಹರಿಸಿ ತಾವು ಆ ಆ ಈಗ ನಡೀತಕ್ಕಂಥ ಸಿದ್ದಾಪುರದ ಗುಂಡಾ ಪ್ರವೃತ್ತಿಯನ್ನ ನಿಲ್ಲಿಸುವಂಥ ಕೆಲಸವನ್ನ ತಾವು ಮಾಡಿ.